ಲೇಔಟಲ್ಲಿ ಒಂದು ಸೈಟ್ಗೆ ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ ಹೋಗ್ತಾಯಿದೆ. ಹತ್ತತ್ರ ನಿಯರ್ಲಿ ಎರಡು ಕೋಟಿ ಹತ್ತು ಲಕ್ಷ ರೂಪಾಯಿ ವರ್ಷಕ್ಕೆ ಹೋಗ್ತಾ ಇದೆ. ಹದಿನೈದು ವರ್ಷಕ್ಕೆ ಎಷ್ಟೊಂದು ಮೂವತ್ತು ಕೋಟಿ ರೂಪಾಯಿ ದುಡ್ಡು ಹೋಗಿದೆ ಬಿ ಡಿ ಎಗೆ. ಮೂವತ್ತು ರೂಪಾಯಿನೂ ಖರ್ಚು ಮಾಡಿಲ್ಲ ಮೇಡಮ್ ನಮ್ಮ ಲೇಔಟ್ಗೆ. ಈ ಬಿ ಡಿ ಎದವ್ರು ಕೇಳಿದ್ರೆ ಬಿ ಬಿ ಎಂ ಪಿಗೆ ಹೋಗಿ ಅಂತಾರೆ, ಬಿ ಬಿ ಎಂ ಪಿ ಕಡೆ ಬಿ ಡಿ ಎಗೆ ಹೋಗ್ತಾರೆ. ಆಮೇಲೆ ಈ ಸ್ಯಾನಿಟ್ರಿ ತುಂಬಾ ಹೋಗ್ತಾ ಇದೆ ಮೇಡಮ್, ಓಪನ್ ಆಗಿ ಹರ್ಕೊಂಡು ಹೋಗ್ತಾ ಇದೆ. ಮೊನ್ನೆ ಹೋಗಿ ಎ ಡಬಲ್ ಇ ಮತ್ತು ಇ ಇ ಮೀಟ್ ಮಾಡಿದಾಗ ಇದು ನಮ್ಮ ಸಂಬಂಧಪಟ್ಟಿದ್ದೆಲ್ಲ ಎನ್ ಒ ಸಿಗಳು ಬೇಕು ಅಂತಾರೆ. ಮತ್ತು ನಾವು ಟ್ಯಾಕ್ಸ್ ಕಟ್ಟೋದು ಎಲ್ಲಿ ಹೋಗ್ತಾ ಇದೆ ಮೇಡಮ್? ಮೂವತ್ತು ಕೋಟಿ ರೂಪಾಯಿ ಅಷ್ಟು ಟ್ಯಾಕ್ಸ್ ಕಟ್ಟಿದ್ದೀವಿ. ಇನ್ನೂರ ಹತ್ತು ಸೈಟ್ ಇದೆ ನಮ್ಮ ಲೇಔಟಲ್ಲಿ. ನಮ್ಮ ನಿವಾಸಿಗಳೆಲ್ಲ ಅಲ್ಲಿ ಕಟ್ಟಿದ್ದೀವಿ, ಏನೂ ರೆಸ್ಪಾನ್ಸ್ ಇಲ್ಲ ಮೇಡಮ್. ನಾವು ಮೊನ್ನೆ ಕರ್ಕೊಂಡು ಪ್ರೈವೇಟ್ ಜೆಟ್ ಕರ್ಕೊ ಬಂದ್ಬಿಟ್ಟು ನಾವು ಕ್ಲೀನ್ ಮಾಡಿಸಿದ್ದೀವಿ, ಮತ್ತೆ ಹಂಗೆ ಆಗ್ತಾ ಇದೆ. ಹಾಗಾದ್ರೆ ನಮ್ಮ ಲೇಔಟ್ನವ್ರು ಕಟ್ಟಿದ ಮೂವತ್ತು ಕೋಟಿ ರೂಪಾಯಿ ಎಲ್ಲೋಯ್ತು ಮೇಡಮ್? ಏನಿಲ್ಲ, ಬ ಕಾವೇರಿ ವಾಟರ್ ಕನೆಕ್ಷನ್ ಇಲ್ಲ, ಯಾವುದೂ ಇಲ್ಲ. ನೀರು ಎಲ್ಲ ಮನೆಗಳು ಐವತ್ತು ಮನೆಯವರು ಬೋರ್ವೆಲ್ಲಿಂದ ನಾವು ನೀರು ತಗೊಂಡು ಫಿಲ್ಟರ್ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಟಿ ಡಿ ಎಸ್ಸು ಜಾಸ್ತಿ ಇದೆ, ಕುಡಿಯೋಕ್ಕೆ ನೀರು ಚೆನ್ನಾಗಿಲ್ಲ ಬೋರ್ವೆಲ್ದು. ಕಾವೇರಿ ವಾಟರ್ ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡ್ತಾ ಇಲ್ಲ. ಪ್ರಾಬ್ಲಮ್ ಯಾರ್ದು ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್, ನಮ್ದು ಅವ್ರದ್ದು ಅಂತ. ಮತ್ತು ನಮ್ಗೆ ಯಾಕೆ ಸೈಟ್ ಕೊಡಬೇಕು ಮೇಡಮ್?